ರೂಪಿಗಾಗ್ಲೇ ಹೇಳಿದ್ದು ನಾನು ಈ ಮೋಟಿವೇಶನ್ ಬಗ್ಗೆ ಎಲ್ಲ ಮಾತಾಡ್ತಾ ಇರ್ತೀನಿ ಅಂತ. ನನಗನ್ಸುತ್ತೆ ಸರ್, ನಮಗಿರುವಂತ ಎರಡೇ ಎರಡು ಸಂಪನ್ಮೂಲ ಸರ್, ಆಕ್ಚುಲಿ ಬೇರೆ ಎಲ್ಲ ವೇಸ್ಟ್ ಸರ್. ನಮ್ಮ ಲೈಫ್ ಡಿಸೈಡ್ ಆಗೋದು ಎರಡೇ ಎರಡು ವಿಷಯದಲ್ಲಿ ಅಷ್ಟೇ. ಒಂದು, ನಾವು ಯೋಚನೆ ಮಾಡೋ ರೀತಿ. ಎರಡನೇದು, ನಾವು ಸಮಯವನ್ನ ಹೇಗೆ ಉಪಯೋಗಿಸ್ಕೊಳ್ತೀವಿ ಅಂತ. ಎರಡೇ ಮ್ಯಾಟರ್ ಆಗೋದು, ಬೇರೆ ಏನು ಮ್ಯಾಟರ್ ಆಗಲ್ಲ ಲೈಫಲ್ಲಿ. ಬೇರೆ ಎಲ್ಲ ನೀವು ಯೋಚನೆ ಮಾಡಿ ನೋಡಿದ್ರೆ ನಿಮ್ಮ ಲೈಫಲ್ಲಿ ಎಲ್ಲ ಕೊನೆಗೆ ಬರೋದು ಇದೆರಡಕ್ಕೆ. ಒಂದು, ನಾವು ಏನ್ ಯೋಚನೆ ಮಾಡ್ತಾ ಇದೀವಿ, ತಲೆಯಲ್ಲಿ ಏನಿದೆ. ಎರಡನೇದು, ಏನ್ ಮಾಡ್ತಾ ಇದೀವಿ ಪ್ರತಿದಿನ ಟ್ವೆಂಟಿ ಫೋರ್ ಅವರ್ಸ್ನ ಹೇಗೆ ಸ್ಪೆಂಡ್ ಮಾಡಿ, ಎರಡೇ ಮ್ಯಾಟರ್ ಆಗೋದು. ಇವರು ಸಮಯ ಅನ್ನೋದನ್ನ ಅವ್ರ ಹೆಸರಲ್ಲೇ ಇಟ್ಕೊಂಡ್ಬಿಟ್ಟಿದ್ದಾರೆ. ಇನ್ನು ಮೊದಲನೇದು ಯೋಚನೆ ಮಾಡೋ ರೀತಿ ಅವ್ರು ಹೇಳ್ತಿದ್ದಾರೆ, ಪ್ರತಿ ಕ್ಷಣ ಹೊಸತನ ಅಂತ. ಅದಕ್ಕಿಂತ ಒಂದು ದೊಡ್ಡ ಯೋಚನೆ ಮಾಡೋ ರೀತಿ ಸದ್ಯಕ್ಕಿರಲ್ಲ sir. That's a most beautiful thing. ಅದನ್ನೇ ಎಲ್ಲರೂ ನಿರೀಕ್ಷೆ ಮಾಡ್ತಾ ಇರೋದು. ಸೊ ಎಲ್ಲ ಕಡೆ ಅದನ್ನೇ ಹೇಳ್ಕೊಂಡ್ ಬರ್ತಾ ಇದೀನಿ. ಅದು ಮಾಧ್ಯಮ ಲೋಕ ಇರ್ಬೋದು, ಆ, ವ್ಯಕ್ತಿಗಳ ಜೀವನ ಇರ್ಬೋದು, ಮ್ಯಾಟರ್ ಆಗೋದು ಮೂರೇ ಮೂರು ವಿಷಯ. ಒಂದು, you should be best in the field. ನಿಮ್ಗೆ ಏನೇ ಫೀಲ್ಡ್ ಅಲ್ಲಿ ಅದು ನೀವು ಬೆಸ್ಟ್ ಆಗಿರ್ಬೇಕು. ಎರಡನೇದು, ನಂಬಿಕೆಗೆ ಅರ್ಹರಾಗ್ಬೇಕು ಸರ್. ನಂಬಿಕೆಗೆ ಅರ್ಹರಾಗಬೇಕು, ವಿಶ್ವಾಸಕ್ಕೆ ಅರ್ಹರಾಗಬೇಕು. ಅದೇ ಯಶಸ್ಸಿಗೆ ಕಾರಣ ಆಗುತ್ತೆ. ಮೂರನೇದು, ನಮಗೆ ಸಂಬಂಧಪಟ್ಟ ವಿಷಯಗಳು ಏನಿದೆಯೋ, ನಮ್ಮ ಸಂಬಂಧ ಇಲ್ಲದ ವಿಷಯಗಳು ಬಿಟ್ಬಿಡಿ, ನಮ್ಮ ಸಂಬಂಧಪಟ್ಟ ವಿಷಯಗಳ ಬಗ್ಗೆ ತುಂಬಾ ಕಾಳಜಿ ವಹಿಸ್ಬೇಕು. ಸಣ್ಣ ಸಣ್ಣ ವಿಷಯಗಳ ಬಗ್ಗೆ ಕೂಡ ನಾವು ಕಾಳಜಿಯನ್ನ ಮಿಸ್ ಮಾಡಬಾರ್ದು. ಈ ಮೂರು ವಿಷಯಗಳಿದ್ರೆ ಬಹಳ ದೊಡ್ಡ ಸ್ಟೋರಿ ಆಗುತ್ತೆ. ಯಾವ ಸ್ಟೋರಿ ಆದ್ರೂ.